ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಬುಧವಾರ ಸಂಜೆ 6:50ಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಪ್ರಿಯ ಕೇಳುಗರೆ, ಎಂದಿನಂತೆ ತಮ್ಮೆಲ್ಲರಿಗೂ ರೈತಧ್ವನಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇಂದಿನ ರೈತಧ್ವನಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ H D Kote ತಾಲೂಕಿನ ಅಂಕನಾಥಪುರ ಹಾಡಿಯ ಕೃಷಿಕರಾದಂಥ ಶ್ರೀಯುತ ಪುಷ್ಪರಾಜುರವರು. ಇವರು ಕಳೆದ 20 ವರ್ಷಗಳಿಂದ ತಮ್ಮ ಕೃಷಿ ಚಟುವಟಿಕೆಗಳನ್ನು ಮಾಡ್ತಾ ಕೃಷಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಕೃಷಿಯಲ್ಲಿ ಇವರು ವಿವಿಧ ರೀತಿಯ ಆಹಾರ ಧಾನ್ಯಗಳಾಗಿರ್ಬೋದು, ಸಿರಿಧಾನ್ಯಗಳು, ವಿವಿಧ ರೀತಿಯ ಬೆಳೆಗಳನ್ನು ಬೆಳೀತಾ ಅದರಲ್ಲಿ ತಮ್ಮ ಯಶಸ್ಸನ್ನು ಕಾಣ್ತಾ ಬರ್ತಾ ಇದ್ದಾರೆ. ಪ್ರಸ್ತುತವಾಗಿ ಇವರು ನಮ್ಮ ಸ್ವಾಮಿ ವಿವೇಕಾನಂದ ಸಂಸ್ಥೆಯ ವತಿಯಿಂದ ಕಾರ್ಯಕ್ರಮದ ಅಡಿಯಲ್ಲಿ ವಿವಿಧ ರೀತಿಯ ಸಿರಿಧಾನ್ಯಗಳನ್ನ ಪಡ್ಕೊಂಡು ಸಿರಿಧಾನ್ಯಗಳನ್ನು ಬೆಳೀತಾ ವಿವಿಧ ರೀತಿಯ ಸೇವಾ ಸೌಲಭ್ಯಗಳನ್ನ ಪಡ್ಕೋತಾ ಇದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ 20 ವರ್ಷಗಳ ಕೃಷಿ ಜೀವನದ ಅನುಭವ ಹಾಗೂ ಪ್ರಸ್ತುತ ಕೃಷಿ ಚಟುವಟಿಕೆ ಕುರಿತು ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. ಪುಷ್ಪರಾಜ್ ಅವರೇ, ತಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ.
ನಮಸ್ಕಾರ.
ಮೊದಲಿಗೆ ಯಾವಾಗ್ಲಿಂದ ಈ ಕೃಷಿಯನ್ನ ಮಾಡ್ತಾ ಬರ್ತಾ ಇದ್ದೀರಾ? ಆರಂಭದ ಕೃಷಿ ಜೀವನ ಹೇಗಿತ್ತು?
ಆರಂಭದಲ್ಲಿ ಅಂತಂದರೆ ನಾವು ಒಂದು 18 ವರ್ಷ ತನಕ ನಾವು ಈ ಕೃಷಿಯಲ್ಲಿ ಅಷ್ಟು ಇದಾಗಿರಲಿಲ್ಲ.
ಹ್ಮ್
ನಮ್ಮ ತಂದೆ ಇದ್ದರು, ನಮ್ಮ ತಂದೆಯವರು ಮಾಡ್ಕೊಂಡು ಹೋಗ್ತಾಯಿದ್ರು.
ಹ್ಮ್
ನಾವು ಕೂಲಿ ಗೀಲಿ ಮಾಡ್ಕೊಂಡು ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡಿದ್ದೆವು. ಮದುವೆ ಆದ ನಂತರ ಅದನ್ನು ನೀವು ಉಳಿಸ್ಕೋಬೇಕು ಅಂತೇಳಿ ನಮಗೂ ಒಂದೊಂದು 2 ಎಕರೆ ಜಮೀನು ಕೊಟ್ಟರು.
ಹ್ಮ್
ಆ ಜಮೀನನ್ನ ನಾವು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ನಮ್ಗೆ ಅಷ್ಟು ಅನುಭವ ಇರಲಿಲ್ಲ, ಕೂಲಿ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ರೋದ್ರಿಂದ. ಇತ್ತೀಚೆಗೆ ನಾವೇ ಈ Saragur ನಮ್ಮ ಈ ಕ್ಯಾಂಪ್ನವರೆಲ್ಲ ಇದನ್ನು ಹೇಳ್ಕೊಟ್ಟು ಅವರು ಆದಷ್ಟು ಸಹಾಯ ಮಾಡಿ ಆ ರೀತಿಯೆಲ್ಲ ಈ ರೀತಿ ಮಾಡಿ ಮತ್ತು ಈ ಎರೆಹುಳ ಗೊಬ್ಬರಗಳನ್ನ ಬಳಸಿ ಮತ್ತು ಈ ಮೆಡಿಸಿನ್ ಬೇರೆ ಅಂಗಡಿ ಗೊಬ್ಬರಗಳನ್ನ ಹಾಕಿ ಇದರ ಜಮೀನು ಹಾಳಾಗ್ತದೆ, ಅದು ಖಾರಾಂಶ ಎಲ್ಲ ಎಳ್ಕೊತದೆ, ಸತ್ವ ಎಳ್ಕೊತದೆ ಅಂತ ಹೇಳ್ತೋದ್ರಿಂದ ನಾವು ಇತ್ತೀಚೆಗೆ ಒಂದು 15 ವರ್ಷದಿಂದ ಈ ಎರೆಹುಳ ಗೊಬ್ಬರನ್ನೇ ಮಾಡ್ತಾಯಿದ್ದೀವಿ ನಮ್ಮ ಸ್ವಂತವಾಗಿ. ಮತ್ತು ನಮ್ಮಲ್ಲಿ ಮನೆ ಹಸುಗಳಿದ್ದಾವೆ, ಆ ದನಿನ ಗೊಬ್ಬರಗಳನ್ನೇ ಹಾಕ್ತಾಯಿದ್ದೀವಿ. ರಾಸಾಯನಿಕ ಗೊಬ್ಬರಗಳನ್ನ ಬಳಸಿ ನಾವು ಜಮೀನು ಮಾಡ್ತಾಯಿದ್ದೀವಿ.
ಹ್ಮ್
ಅತಿ ಉತ್ತಮವಾಗಿ ಬೆಳೆಗಳು ಚೆನ್ನಾಗಿ ಬರ್ತಾಯಿದೆ.
ಆರಂಭ ದಿನಗಳಲ್ಲಿ ಯಾವ್ಯಾವ ರೀತಿಯ ಬೆಳೆಗಳನ್ನ ಬೆಳೀತಾ ಇದ್ದೀರಾ? ಪ್ರಸ್ತುತವಾಗಿ ಯಾವ ರೀತಿಯ ಬೆಳೆಗಳನ್ನ ಬೆಳೀತಾ ಇದ್ದೀರಾ?
ಆರಂಭ ರೀತಿ ಅಂತಂದರೆ ಸರ್, ಆವಾಗ ರಾಗಿ ಮತ್ತು ಜೋಳ ಬಿಟ್ಟರೆ ಇನ್ನು ಯಾವುದು ಬೆಳೀತಿರಲಿಲ್ಲ. ಇವಾಗ ನವಣೆ ಮತ್ತು ಸಾಮೆ, ಜೋಳ ಈ 3 ತಿಂಗಳು ಬರೋವಂಥ ಫಸಲುಗಳನ್ನ ಮೊದಲು ಅಂದರೆ ನಮ್ಮ ತಂದೆಯವ್ರು ಬೆಳೀತಿದ್ದಾಗ ವರ್ಷಕ್ಕೆ ಒಂದೇ ಫಸಲು ತೆಗಿತಾ ಇದ್ದದ್ದು, ಒಂದು ವರ್ಷಕ್ಕೆ ಒಂದು ಫಸಲು. ಅದ ನಂತರ ಸ್ವಲ್ಪ ಉಳ್ಳಿ ಗಿಳ್ಳಿ ಹಾಕೊಳ್ತಾಯಿದ್ರು. ಇವಾಗ ಅಂತಂದರೆ ಒಂದು ವರ್ಷದಲ್ಲಿ 3 ಫಸಲು ತೆಗಿಬೋದು. ಚಿಕ್ಕ ಚಿಕ್ಕ ಆದಷ್ಟು ಬೇಗ ಬರೋ ಅಂಥ ಫಸಲುಗಳನ್ನ ತೆಗೆದು ಇದು ಮಾಡ್ತಾಯಿದ್ದೀವಿ. ಆಮೇಲೆ ಚೆನ್ನಾಗಿ ಈಗ ಜಮೀನಲ್ಲೂ ಸಂಪಾದನೆ ಇದೆ. ಮೊದಲನ ತಿನ್ನೋದಕ್ಕೆ ಮಾತ್ರ ಆಗ್ತಿತ್ತು, ಇವಾಗ ಒಂದು ಮಕ್ಕಳನ್ನು ಸಾಕಷ್ಟು ಖರ್ಚಿಗೆ ಹಣನೂ ಸಿಗ್ತದೆ. ಮಾಡ್ತಾಯಿದ್ದೀವಿ, ಒಳ್ಳೆ ಚೆನ್ನಾಗಿ ಮಾಡ್ತಾಯಿದ್ದೀವಿ. ತಿಳುವಳಿಕೆ ನಮ್ಮ Saragur ವರು ಈ ಥರ ಈ ಥರ ಮಾಡಿ ಅಂತೇಳಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತಿಳ್ಕೊಂಡು ನಾವು ಈಗ ಅವರು ಹೇಳ್ದದನ್ನು ನಾವು ಪಾಲಿಸ್ಕೊಂಡು ಹೋಗ್ತಾಯಿದ್ದೀವಿ. ಈಗ ಒಳ್ಳೆ ಚೆನ್ನಾಗಿ ಫಸಲಲ್ಲೂ ಸ್ವಲ್ಪ ಅಲ್ಪ ಸ್ವಲ್ಪ ದುಡ್ಡು ಮಾಡ್ತಾಯಿದ್ದೀವಿ.
ತಾವೀಗ ಎಷ್ಟು ಎಕರೆ ಜಮೀನು ಪ್ರದೇಶವನ್ನ ಹೊಂದಿದ್ದೀರಾ? ಆ ಪ್ರದೇಶದಲ್ಲಿ ಯಾವ್ಯಾವ ರೀತಿಯ ಬೆಳೆಗಳನ್ನ ವಿಭಾಗ ಮಾಡ್ಕೊಂಡು ಬೆಳೀತಾ ಇದ್ದೀರಾ?
ನಮಗೆ ಅಂದರೆ ಬೇರೆ ಕಡೆಗಿಂತ ನಮ್ಮದು ನಾವು ಹೇಳ್ಕೊಳ್ಳೋದು ಒಳ್ಳೆಯದು. ನಮಗೊಂದು 2 ಎಕರೆ ಜಮೀನಿದೆ. ನಾನು ಅದರಲ್ಲಿ ಸ್ವಲ್ಪ ಸೇವೆ ಹಾಕಿದ್ದೀನಿ, ಇನ್ನು ಸ್ವಲ್ಪ ಜೋಳ ಹಾಕಿದ್ದೀನಿ, ಆಮೇಲೆ ಒಂದು ಅರ್ಧ ಎಕರೆ ಈ ನವಣೆ ಹಾಕ್ಕೊಂಡಿದ್ದೀವಿ. ಅದರಲ್ಲಿ ಎಲ್ಲ ಯಾವ ಮೇಂಟೈನ್ ಆಗ್ತದೆ ಅಷ್ಟಷ್ಟು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಒಂದರಲ್ಲಿಲ್ಲ ಅಂದರೆ ಒಂದರಲ್ಲಿ ಯಾವುದಾದ್ರಲ್ಲಾದರೂ ಒಂದು ನಮಗೆ ಉತ್ಪಾದನೆ ಕೈ ಹಿಡೀತದೆ, ಉತ್ಪಾದನೆ ಕಾಣುತ್ತೆ. ಆ ಕಾರಣದಿಂದ ಎಲ್ಲದಕ್ಕೂ 2 ಎಕರೆಗೂ ಒಂದೇ ಥರ ಫಸಲು ಹಾಕಿಲ್ಲ. 2 ಎಕರೆ ಇದೆ, 4 ಥರ ಫಸಲು ಹಾಕೊಂಡು ಸ್ವಲ್ಪ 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 ಸ್ವಲ್ಪನೇ ಮೇಂಟೈನ್ ಮಾಡ್ಕೊ ಹೋಗ್ತಾಯಿದ್ದೀವಿ.
ಈ ಬೆಳೆಗಳನ್ನ ಬೆಳೆಯೋ ನಿಟ್ಟಿನಲ್ಲಿ ಜಮೀನಿನಲ್ಲಿ ಯಾವ ರೀತಿಯಾದಂತಹ ನೀರಾವರಿ ವ್ಯವಸ್ಥೆ ಮಾಡ್ಕೊಂಡು ನಿರ್ವಹಣೆ ಮಾಡ್ತಾ ಇದ್ದೀರಾ?
ಅಂದರೆ ನಮ್ಮ ಜಮೀನಿಗೆ ಬಂದಂಥ ನೀರನ್ನು ನಾವು ಹೊರಗಡೆ ಹೋಗ್ಬಾರ ರೀತಿಲಿ ನಾವು ನಿರ್ವಹಣೆ ಮಾಡ್ಕೊಂಡಿದ್ದೀವಿ. ಒಂದು 20-20 ಇದು ಮಾಡ್ಕೊಂಡು ಗುಂಡಿ ಮಾಡಿ ಕೃಷಿ ಹೊಂಡ ಅಂತೇಳಿ. ಮತ್ತು ನಮಗೊಂದು ಸ್ವಲ್ಪ ಬೋರ್ ಇದೆ, ಆ ಬೋರ್ನಲ್ಲಿ ಅದು ಒಂದು 2 ಎಕರೆ ಮಾಡೋ ಅಷ್ಟು ನೀರು ಬರ್ತದೆ. ಅಲ್ಲಿ ವ್ಯವಸ್ಥೆ ಮಾಡ್ಕೊಂಡು ಏನೋ ಇದು ಮಾಡ್ಕೊಂಡು ಹೋಗ್ತಾಯಿದ್ವಿ.
ಈ ಬೋರ್ ವ್ಯವಸ್ಥೆ ಮಾಡ್ಕೊಂಡು ಎಷ್ಟು ವರ್ಷ ಆಯ್ತು? ಅದಕ್ಕಿಂತ ಮುಂಚೆ ಯಾವ ರೀತಿ ನೀರಿನ ವ್ಯವಸ್ಥೆ ಇತ್ತು?
ಅದಕ್ಕೆ ಮುಂಚೆ ಮಳೆನೇ ಕಾಯ್ಕೊಂಡಿದ್ದು, ಮಳೆ ಬಿಟ್ಟರೆ ನಮಗೆ ಬೋರ್ ಗೀರ್ ಏನೂ ಇರಲಿಲ್ಲ. ಇತ್ತೀಚೆಗೆ ನಮಗೆ ಬೋರ್ ಹತ್ತೋಡಿಂದ ಪರವಾಗಿಲ್ಲ, ಬೋರಲ್ಲಿ ಚೆನ್ನಾಗಿ ಬೆಳೆನ ತೆಗಿತಾ ಇರ್ತೀವಿ. ಒಂದು ವರ್ಷವೂ ಒಂದು ಇದು ಮಾಡ್ತಾಯಿಲ್ಲ, ವರ್ಷಕ್ಕೆ 3 ಬೆಳೆ 4 ಬೆಳೆ ತೆಗೆಯುವಂಥ ಒಂದು ಇದಿದೆ, ಉತ್ತಮವಾದ ಸೌಲಭ್ಯಗಳು.
ಈಗ ತಾವು ವಿವಿಧ ರೀತಿಯ ಬೆಳೆಗಳನ್ನ, ಅದರಲ್ಲಿ ಮಿಶ್ರ ಬೆಳೆಗಳನ್ನ ಬೆಳೀತಾ ಇದ್ದೀರಲ್ಲ, ಈ ವ್ಯವಸಾಯ ಪದ್ಧತಿಯ ಕ್ರಮ ಅನ್ನೋದು ಬಹಳ ಮುಖ್ಯ ಆಗಿರುತ್ತೆ. ತಾವು ಯಾವ ರೀತಿಯ ವ್ಯವಸಾಯ ಪದ್ಧತಿ ಕ್ರಮಗಳನ್ನ ಅನುಸರಿಸ್ತಿದ್ರ? ಅದರಲ್ಲಿ ಹೆಚ್ಚಿದಾಗಿ ರಾಸಾಯನಿಕ ಬಳಸ್ತಾ ಇದ್ದೀರಾ ಇಲ್ಲ ಸಾವಯವ ಪದ್ಧತಿ ಅನುಸರಿಸ್ತಾ ಇದ್ದೀರಾ?
ನಾವು ಸಾವಯವ ಜಾಸ್ತಿ ಬಳಸ್ತಾಯಿದ್ವಿ. ಮತ್ತು ಈಗ ನಮಗೆ ಜೋಳ ಹಾಕ್ತೀವಿ. ಜೋಳದಲ್ಲಿ ನಮಗೆ ಬರೀ ಜೋಳನೇ ಹಾಕೊಂಡ್ರು ಆಗಲ್ಲ ಅಂತೇಳಿ ಅದಕ್ಕೆ ಒಂದು ಹೇಳಿ ಅಷ್ಟು ಒಂದು ಅರ್ಧ kg ಅಷ್ಟು ಎಳ್ಳನ್ನು ಮಿಕ್ಸ್ ಮಾಡ್ಕೊಳ್ತೀವಿ. ಮತ್ತು ಜೋಳ ಬಿಟ್ಟಿದ್ರೆ ಅದಕ್ಕೆ ಕಡ ಅಂತ ಎಳ್ಳು ಬಿಟ್ಕೊಂಡಿರ್ತೀವಿ. ಆ ಎಳ್ಳೆ ಸಾಧಾರಣ ಜೋಳ ಒಂದು 40 ಕ್ವಿಂಟಲ್ ಆದ್ರೂ ಎಳ್ಳು ಒಂದು 100 kg 150 kg ಎಳ್ಳೂ ಆಗ್ತದೆ ಜೊತೆಗೆ.
ಹ್ಮ್
ಮತ್ತು ಈಗೇನಂದರೆ ಸ್ವಲ್ಪ ರಾಗಿ ಹಾಕಿದ್ದೀವಿ, ರಾಗಿ ಒಳಗಡೆ ನವಣ ಬಿಟ್ಟಿದ್ದೀವಿ. ಈಗ ರಾಗಿ ಜೊತೆಲಿ ಅದನ್ನು ಬರ್ತದೆ, ಕಡೆ ಬಿಟ್ಟಿದ್ದೀವಿ.
ಹ್ಮ್
ಅದು ವರ್ಷದಲ್ಲಿ ಹೆಚ್ಚು ಕಮ್ಮಿ ನಮಗೆ 1-1.5 ಕ್ವಿಂಟಲು ಇದಾಗಿತ್ತು.
ಹ್ಮ್
ರಾಗಿ ಒಂದು 5 ಕ್ವಿಂಟಲ್ ಆದರೆ ಇದು ಒಂದು 1.5 ಕ್ವಿಂಟಲ್ ಮಟ್ಟಕ್ಕೆ ಬರ್ತದೆ. ಹಾಗೆ ಮಿಕ್ಸಾಗಿ ನಾವು ಎರಡನ್ನೂ ನಾವು ಬೆಳ್ಕೊಳ್ತಾ ಇರ್ತೀವಿ. ನಮ್ಗೆ ಎಷ್ಟೆಷ್ಟು ಬೇಕು ನಮ್ಮ ಜೀವನಕ್ಕೆ ಅಷ್ಟಷ್ಟು ಹಾಕೊಂಡು ಒಳಗಡೆ ಆ ಟೈಮಿಗೆ ಬರೋ ಅಂಥದ್ದನ್ನು ಮಿಕ್ಸ್ ಮಾಡಿ ಮಾಡಿನೇ, ಇಲ್ಲಾಂದ್ರೆ ಕಡೆ ಬಿಡ್ತೀವಿ, ಇಲ್ಲಾಂದರೆ ಬಿತ್ತನೆ ಮಾಡ್ತೀವಿ, ಮಾಡಿ ಫಸಲು ತೆಗಿತಾ ಇರ್ತೀವಿ.
ಈಗ ಸಾವಯವ ಪದ್ಧತಿ ಅನುಸರಿಸ್ತಾ ಸಾವಯವ ಗೊಬ್ಬರಗಳನ್ನೇ, ಅದರಲ್ಲಿ ದನದ ಗೊಬ್ಬರ ಆಗಿರ್ಬೋದು, ಇವುಗಳನ್ನ ಬಳಸ್ಕೊಂಡು ನೀವು ಕೃಷಿ ಮಾಡ್ತಾ ಇದ್ದೀರಲ್ಲ, ಬೆಳೆ ಇಳುವರಿ ಹೇಗಿದೆ? ಉತ್ತಮವಾಗಿದೆಯಾ?
ಹಾಂ, ಚೆನ್ನಾಗಿ ಬರ್ತದೆ. ನಮ್ಮ ಈ ಎರೆಹುಳ ಗೊಬ್ಬರ ಮತ್ತು ನಮ್ಮ ದನ ಗೊಬ್ಬರ ಹಾಕೋದು ಅದು ಬರೋ ಲಕ್ಷಣ ಬೇರೆ ಇರ್ತದೆ.
ಹೌದು.
ಈ ಕಪ್ಪಾಗಿ ಒಳ್ಳೆ ಚೆನ್ನಾಗಿ ಒಳ್ಳೆ ಇದಾಗಿ ಬರ್ತದೆ.
ಹ್ಮ್
ಆಕಸ್ಮಿಕವಾಗಿ ನಾವು ಒಂದು ಅದಕ್ಕಿಂತ ಮುಂಚೆ ಒಂದು 2 ವರ್ಷ ನಾನು ಈ ಯೂರಿಯಾ ಮತ್ತು ಈ DAP GAP ಅಂತ ಹಾಕ್ತಾರಲ್ಲ, ಅದು ಎತ್ತರವಾಗಿ ಬೆಳವಣಿಗೆ ಬರ್ತದೆ, ಆದರೆ ಇಳುವರಿ ಬರೋದಿಲ್ಲ. ಇಳುವರಿ ಬರೋಲ್ಲ, ಮತ್ತು ಏನೇ ಬೆಳೆ ಹಾಕಿದ್ರು ಸೈಜ್ ಬರೋಲ್ಲ. ನಂತರ ಗೊಬ್ಬರ ಹಾಕಲಿಲ್ಲ ಅಂದರೆ ಅದರಲ್ಲಿ ಏನು ಬೆಳೆಯೋಕ್ಕೂ ಆಗೋದಿಲ್ಲ.
ಹ್ಮ್
ಆ ಗೊಬ್ಬರ ಹಾಕಲಿಲ್ಲ ಅಂದರೆ ಬೆಳೆಯೋಕ್ಕಾಗಲ್ಲ.
ಹ್ಮ್
ಹಾಗಾಗಿ ನಾವು ಆ ಗೊಬ್ಬರನೇ ಬಿಟ್ಬಿಟ್ಟಿದ್ದೀವಿ. ಇವಾಗ ದನ ಗೊಬ್ಬರ ಹಾಕ್ತೀವಿ, ಮತ್ತು ಇಲ್ಲ ಅಂದರೆ ಎರೆಹುಳ ಗೊಬ್ಬರ ಹಾಕಿ ಜಮೀನು ಮಾಡ್ತಾಯಿದ್ದೀವಿ. ಅಕಸ್ಮಾತ್ವಾಗಿ ಒಂದು ಬೆಳೆ ತಗೊಂಡು ಇನ್ನೊಂದು ಬೆಳೆಗೆ ಈ ರಾಸಾಯನಿಕ ಗೊಬ್ಬರ ಹಾಕಲಿಲ್ಲ ಅಂದರೂ ನಡೀತದೆ. ನೆಕ್ಸ್ಟ್ ಎರಡನೇ ಟ್ರಿಪ್ಗೆ ಹಾಕಿದ್ರು ಚೆನ್ನಾಗಿ ಬರ್ತದೆ ಅದು. ಮತ್ತು ಈ ಬೇರೆ ಗೊಬ್ಬರಗಳೆಲ್ಲ ಹಾಕಿದ್ರೆ ಅದನ್ನು ಹಾಕೊಂಡಂಗೆ ಇದ್ದರೆ ಅದ್ರ ಪವರೆಲ್ಲ ಹೋಗ್ಬಿಟ್ಟು ಬೆಳೆನೇ ತೆಗಿಯೋಕೆ ಆಯ್ತಿರಲಿಲ್ಲ.
ಹ್ಮ್ ಹಾ
ಇತ್ತೀಚೆಗೆ ನಮಗೆ ಇವರು ಮಾಹಿತಿ ಕೊಟ್ಟ ತೋಟದಿಂದ ಜಾಸ್ತಿ ನಾವು ಯೂಸ್ ಮಾಡೋದು ದನ ಗೊಬ್ಬರ ಮತ್ತು ಎರೆಹುಳ ಗೊಬ್ಬರ ಹಾಕ್ತಾಯಿದ್ದೀವಿ.
ಹ್ಮ್ ತಾವೀಗ ಸಾವಯವ ಪದ್ಧತಿ ಅನುಸರಿಸ್ತಾ ಕೃಷಿ ಮಾಡ್ತಿರೋದಕ್ಕೂ ಈ ರಾಸಾಯನಿಕ ಕೃಷಿಗೂ ಯಾವುದು ಖರ್ಚು ಕಡಿಮೆ, ಯಾವುದು ಉತ್ತಮ?
ಚೆನ್ನಾಗಿದೆ. ಈಗ ನಮಗೆ ಮೊದಲು ಅಂತಂದರೆ ಅದರಲ್ಲಿ ಖರ್ಚು ಜಾಸ್ತಿ ಬರ್ತಿತ್ತು ಈ ರಾಸಾಯನಿಕ ಗೊಬ್ಬರದಲ್ಲಿ.
ಹ್ಮ್
ಒಂದು ಸಾಧಾರಣ ಅಂತಂದರೆ ಒಂದು ಮೂಟೆ ಗೊಬ್ಬರ ಆವಾಗಲೇ ಒಂದು 600 700 ಇತ್ತು. ಇವಾಗಂತೂ ಒಂದು 1200 1300 ತನಕ ಇದೆ. ದನಿನ ಗೊಬ್ಬರ ಅಂದರೆ ಒಂದು ವರ್ಷ ಕಂಡು ಮಡಿಕೊಂಡಿದ್ದು ಒಂದು ವರ್ಷದ ಮೇಲೆ ಹಾಕಿದ್ರೆ ನಮ್ಮದೇ ನಾವು ಗೊಬ್ಬರ ಹಾಕ್ತೀವಿ, ನಮ್ಗೆ ಅದರಲ್ಲಿ ಏನು ಖರ್ಚಿಲ್ಲ, ಆ ದುಡ್ಡು ಉಳೀತದೆ.
ಹೌದು.
ಯಾವುದೇ ಬೆಳೆಗಳು ಹಾಕೋರು ಈ ದನ ಗೊಬ್ಬರಲ್ಲಿ ಬರೋ ಹಾಗೆ ಆ ಗೊಬ್ಬರದಲ್ಲಿ ಬರೋದಿಲ್ಲ.
ಹ್ಮ್
ಆ ಕಾರಣದಿಂದಾಗಿ ನಾವು ಅದನ್ನ ಯೂಸ್ ಮಾಡ್ತೇ ಇಲ್ಲ.
ಹ್ಮ್
ಅದು ಹಾಕಿದ್ರೂ ಈಗ ಅದು ತುಂಬ ಖರ್ಚು. ಈಗ ನಾವು ಒಂದು ಸಾರಿ ದನ ಗೊಬ್ಬರ ಹಾಕಿದ್ರೆ ಇನ್ನೊಂದು ವರ್ಷ ಗಂಟ ಹಾಕ್ಬೇಕು ಅಂತಿಲ್ಲ, ಒಂದು ವರ್ಷ ಅಲ್ಲ 2 ವರ್ಷ ಗಂಟು 3 ವರ್ಷ ಗಂಟ ಹಾಕ್ಬೇಕು ಅಂತಿಲ್ಲ. ಒಂದು ಟ್ರಿಪ್ಪು ನಾವು ಜಮೀನಿಗೆ ಹಾಕಿದ್ರೆ. ರಾಸಾಯನಿಕ ಗೊಬ್ಬರ ಅಂತಂದರೆ ಈ ಗೊಬ್ಬರ ಅಂದರೆ ಆ ಗೊಬ್ಬರವು ನಾವು ಪ್ರತಿ ಬೆಳೆಗೂ ಹಾಕಬೇಕು.
ಪ್ರತಿ ಬೆಳೆಗೂ ಹಾಕ್ಬೇಕು.
ಆ ಒಂದು ಬೆಳೆಗೆ 2 ಟ್ರಿಪ್ 3 ಟ್ರಿಪ್ ಹಾಕ್ಬೇಕು. ಆ ಕಾರಣದಿಂದ ಖರ್ಚು ಜಾಸ್ತಿ ಆಗುತ್ತೆ. ದನಿನ ಗೊಬ್ಬರ ಹಾಕಿದ್ರೆ ಖರ್ಚು ಕಮ್ಮಿ, ಕೊಂಡ್ಕೋಬೇಕು ಅಂತಿಲ್ಲ. ಏನಪ್ಪ ಅಂತಂದ್ರೆ ಸ್ವಲ್ಪ ದೂರ ಭಾಷೆ ಇದ್ದರೆ ಒಂದು 1000 ರೂಪಾಯಿ ಖರ್ಚಾಗ್ಬೋದು ಗಾಡಿ ತಗೊಂಡೋಗಿ ಹುಡ್ಕೊಂಡು ನಾವು ಚೆಲ್ಕೊಳಕ್ಕೆ. ಅದಷ್ಟು ಬಿಟ್ಟರೆ ಇನ್ನು ಬೇರೆ ಯಾವುದು ಖರ್ಚಿಲ್ಲ ಅದರಲ್ಲಿ.
ಈ ದನದ ಗೊಬ್ಬರ, ಎರೆಹುಳು ಗೊಬ್ಬರ ಇದು ನೀವೇ ತಯಾರಿಸ್ಕೋತಾ ಇದ್ದೀರಾ? ಅದಕ್ಕೆ ಘಟಕ ಮಾಡ್ಕೊಂಡಿದ್ದೀರಾ?
ನಾವೇ ನಾವು ತಯಾರಿಸ್ಕೊತಾ ಇದ್ದೀವಿ ಇದನ್ನ.
ಹ್ಮ್ ಹಾ ಹ್ಮ್
ಯಾಕಂದ್ರೆ ನಮ್ಮ ಮನೇಲಿ ಒಂದು 4-5 ದನ, ಎರೆಹುಳ ಗೊಬ್ಬರ ಅಂತಂದರೆ ನಾವೇ ಮಾಡ್ಕೋತೀವಿ. ಹೊಲದಲ್ಲಿರೋ ಸೊಪ್ಪು ಸುಗಿಪ್ಪು ಹಾಕ್ಕೊಂಡು ಸ್ವಲ್ಪ ಸಗಣಿ ಹಾಕ್ಕೊಂಡು ಆ ಹುಳನ ತಂದು ಬಿಟ್ಕೊಂಡು ಅದರಲ್ಲಿ ಗೊಬ್ಬರ ತಗೊಳ್ತೀವಿ.
ಹಾ ಈಗ ತಾವು ಈ ವಿವಿಧ ರೀತಿಯ ಬೆಳೆಗಳನ್ನ ಬೆಳೀತಾ ಇದ್ರಲ್ಲ, ಈ ಬೆಳೆಗಳ ಬಿತ್ತನೆಯಿಂದ ಹಿಡಿದು ಆ ಫಸಲು ಕೈಗೆ ಸಿಗೋ ತನಕನು ಯಾವ ರೀತಿಯಾದಂತಹ ಖರ್ಚುಗಳು ಬರ್ಸ್ತಾ ಇರ್ತೀರಾ, ಅದ್ರ ನಿರ್ವಹಣೆ ಯಾವ ರೀತಿ ಮಾಡ್ಕೊತಾ ಇದ್ದೀರಾ?
ನಿರ್ವಹಣೆ ಅಂದರೆ ಸರ್, ಇವಾಗ ನಮಗೆ ಈ ದನಗಳು ಸಾಕೋದಕ್ಕೆ ಈ ಮೇಯ್ಸೋಕ್ಕೆ ಅಂತ ಜಾಗಗಳು ಕಮ್ಮಿ ಆಗ್ತೋಟಿಂದ ಮೊದಲಾಗಿ ನಮಗೆ ಒಂದೊಂದು ಮನೆಯಲ್ಲಿ 2 ಜೊತೆ ಎತ್ತನೋ 3 ಜೊತೆ ಎತ್ತು ಇರ್ತಾಯಿದ್ದವು. ಇವಾಗ ಎತ್ತುಗಳು ಸಾಕಕ್ಕ ಅಂತ ಜಾಗ ಇಲ್ಲ. ಜಮೀನು ಅಂದರೆ ನಾವು 4 ಜನ ಅಣ್ಣ ತಮ್ಮಂದಿರು ಎಲ್ಲ ಭಾಗ ಮಾಡ್ಕೊಂಡ್ಮೇಲೆ ದನ ಮೇಯ್ಸೋಷ್ಟು ಜಾಗ ಇಲ್ಲ. ಆ ಕಾರಣದಿಂದಾಗಿ ಟ್ಯಾಕ್ಟ್ರಲ್ಲಿ ಹುಳ ಹೊಡಿಸ್ಕೋಬೇಕು ಅಷ್ಟೇ. ಟ್ಯಾಕ್ಟ್ರಲ್ಲಿ ಹುಳ ಹೊಡಿಸ್ಕೊಂಡ್ರೆ ಸ್ವಲ್ಪ ಖರ್ಚು ಬೀಳ್ತದೆ ನಮಗೆ. ಇವಾಗ ಮೊದಲು ನಮ್ಮದೇ ನಮ್ಮ ಸ್ವಂತ ದನಗಳಿರೋದ್ರಿಂದ ಖರ್ಚು ಬರ್ತಿರಲಿಲ್ಲ.
ಹ್ಮ್ ಹ್ಮ್
ಇವಾಗ ಟ್ಯಾಕ್ಟ್ರ್ ಹೊಡಿಸೋದ್ರಿಂದ ಖರ್ಚು ಬರ್ತದೆ. ಆಮೇಲೆ ಬೇರೆ ಥರದ ನಾವು ಯಾವ ಈಗ ಜಾಸ್ತಿ ಕಳೆ ಗಿಳೆ ಕೀಳಿಸ್ಕೋಬೇಕು ಅಂತಂದರೆ 2 ಜನ 3 ಜನ 1-2 ಜನ 4 ಜನ ಕರ್ಕೊಂಡು ಇದ್ರದೊಂದು ಖರ್ಚು ಬರ್ತದೆ.
ಹ್ಮ್
ಅದು ಬಿಟ್ಟರೆ ಇನ್ನು ಟ್ಯಾಕ್ಟ್ರ್ ಅಂದರೆ ಖರ್ಚು ಜಾಸ್ತಿ ಬರೋದು.
ಹ್ಮ್
ಈ ಗೊಬ್ಬರ ಹಾಕೋದಾಗಲಿ ಮತ್ತು ಕಳೆ ಗಿಳ ತೆಗಿಯೋದಾಗಲಿ ನಾವು ಮನೆಯವ್ರು ನಾವು ಮಾಡ್ಕೋತೀವಿ, ಅದರಿಂದ ಏನು ಖರ್ಚು ಬರೋಲ್ಲ.
ಹ್ಮ್
ಇದರಲ್ಲಿ ತುಂಬ ಉಳಿಸೋ ಅಂಥ ಕೆಲಸಗಳೇ ನಾವು ಮಾಡ್ತಾಯಿರೋದು. ಇವಾಗ ಟ್ಯಾಕ್ಟ್ರನ್ನದೊಂದು ಮಾತ್ರ ಹುಳ ಹೊಡಿಸೋಕ್ಕೆ ಇದು ಮಾಡೋಕೆ ಒಂದು ಟ್ಯಾಕ್ಟ್ರ್ ಅಂತಂದು ಖರ್ಚಾಗುತ್ತೆ ಸರ್.
ಹ್ಮ್
ಸಾಧಾರಣ ಖರ್ಚು ಅಂತಂದರೆ ಒಂದು ಎಕರೆಗೆ ಒಂದು 6,000 7,000 ರೂಪಾಯಿ ಖರ್ಚು ಮಾಡಿದ್ರು, ಬಿತ್ತನೆ ಬೀಜ ಎಲ್ಲ ಸೇರಿಸಿ ಒಂದು 10,000 ರೂಪಾಯಿ ಖರ್ಚು ಮಾಡಿದ್ರು ಒಂದು 50,000 ರೂಪಾಯಿ 65,000 ರೂಪಾಯಿ ಲಾಭ ಇದ್ದೇ ಇರ್ತದೆ.
ಹ್ಮ್. ಕುಟುಂಬದವರ ಭಾಗವಹಿಸುವಿಕೆ ಇದೆಯಾ ತಮ್ಮ ಕೃಷಿ ಚಟುವಟಿಕೆಯಲ್ಲಿ?
ಹಾಂ, ಭಾಗವಹಿಸ್ತಾರೆ ಸರ್. ಕುಟುಂಬದವ್ರು ಭಾಗವಹಿಸ್ತಿದ್ರಿಂದನೇ ನಮಗೆ ಈಗ ಕನಿಷ್ಠ ಅಂದ್ರೆ ಹೊರಗಡೆಯಿಂದವ್ರು ಕರ್ಕೊಬಂದು ಸಂಬಳ ಕೊಟ್ಟರೆ ಒಂದು 300 ರೂಪಾಯಿ 400 ರೂಪಾಯಿ ಅವ್ರಿಗೆ ಸಂಬಳ ಕೊಡಬೇಕು, 300 ರೂಪಾಯಿ ಸಂಬಳ ಕೊಡಬೇಕು. ಟೋಟಲಿಯಾಗಿ ಅವ್ರಿಗೆ ಊಟ ಗೀಟ ಟೀ ಚಾ ಅಂತೇಳಿ ಎಲ್ಲ ಕೊಟ್ಕೊಂಡು ಹೋದ್ರೆ ಎಲ್ಲ ಲೆಕ್ಕ ಮಾಡೋಕೆ ಹೋದರೆ 450 ರೂಪಾಯಿ ಬೀಳ್ತದೆ. ಈಗ ನಾವೇ ಮನೆಯವರು ನಮ್ಮ ಮಕ್ಕಳು ಎಲ್ಲ ಸೇರ್ಕೊಂಡ್ರೆ ನಾವು ಮಾಮೂಲಿ ಊಟ ಮಾಡ್ತಾ ಇರ್ತೀವಲ್ಲ, ಅದೇ ಖರ್ಚು ಉಳ್ಕೋತದೆ, ಈ ದುಡ್ಡನ್ನೂ ಉಳ್ಕೋತದೆ. ಹಾಗಾಗಿ ನಮ್ಮ ಹೆಂಗಸರು ಮತ್ತು ನಮ್ಮ ಮಕ್ಕಳೆಲ್ಲ ಆ ಟೈಮ್ನಲ್ಲಿ ಅಂದರೆ ಜಾಸ್ತಿ ಜನ ಇರಲ್ಲ, ಒಂದು 2 ಜನ 3 ಜನ ಈ ಜಮೀನಿನ ಕೆಲಸ ಇರುತ್ತೆ. ಆವತ್ತು ಎಲ್ಲ ಸಪೋರ್ಟಾಗಿ ನಮಗೆ ಒಳ್ಳೆ ಇದು ಮಾಡಿಕೊಡ್ತಾರೆ. ಆ ಥರದಿಂದ ನಮಗೆ ಸ್ವಲ್ಪ ಖರ್ಚು ಕಮ್ಮಿ ಆಗುತ್ತೆ.
ಈಗ ತಾವು ಪ್ರಸ್ತುತವಾಗಿ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆಯ ಕಾರ್ಯಕ್ರಮದ ಅಡಿಯಲ್ಲಿ ತಮ್ಮ ಜಮೀನಿನಲ್ಲಿ ಸಿರಿಧಾನ್ಯಗಳನ್ನ ಬೆಳೆಯೋದಕ್ಕೆ ಸಿರಿಧಾನ್ಯ ಬಿತ್ತನೆಗಳನ್ನ ಪಡ್ಕೊಂಡಿದ್ದೀರಾ, ಬಿತ್ತನೆ ಮಾಡಿದ್ದೀರಾ, ವಿವಿಧ ರೀತಿಯ ಸೇವಾ ಸೌಲಭ್ಯಗಳನ್ನ ಪಡ್ಕೋತಾ ಇದ್ದೀರಾ.
ಹೌದು ಸರ್.
ಇದರಿಂದ ಎಷ್ಟೆಲ್ಲ ಅನುಕೂಲ ಆಗಿದೆ ತಮ್ಮ ಕೃಷಿ ಚಟುವಟಿಕೆ?
ಕಳೆದ ವರ್ಷನೇ ಈಗ ಹೇಳ್ಬೇಕು ಅಂತಂದರೆ ಇಲ್ಲಿ ನಾವು ಅಂಗಡಿಯಿಂದ ತರಬೇಕಾದ್ರೆ ಒಂದು 1300 ಒಂದು 1400 ಕೊಟ್ಬಿಟ್ಟು ಜೋಳ ತರಬೇಕಾಗಿತ್ತು. ಈಗ ನಮ್ಮ ವಿವೇಕಾನಂದ ಇವರಿಂದ ಒಂದೊಂದು ಬ್ಯಾಗ್ ಜೋಳ ಕೊಟ್ಟಿದ್ರು.
ಹ್ಮ್
ಒಂದೊಂದು ಬ್ಯಾಗ್ ಜೋಳ ಅಂತಂದ್ರೆ ಒಂದು ಅರ್ಧ ಎಕರೆ ಬರ್ತದೆ ಒಂದೊಂದು ಬ್ಯಾಗ್ ಜೋಳ. ಅದ್ರ ಜೊತೆ ಇನ್ನೊಂದು ಬ್ಯಾಗ್ ತಗೊಬಂದ್ರು ಒಂದು ಎಕರೆಗೆ 2 ಬ್ಯಾಗ್ ಜೋಳ ಬೇಕೇ ಬೇಕು. 2 ಜೋಳ ಬ್ಯಾಗ್ ನಮಗೆ ಅದರಲ್ಲೇ ಅವ್ರು ಕೊಟ್ಟಿದ್ರಲ್ಲೇ ಈಗ ನಮಗೆ ಒಂದು 1300 ರೂಪಾಯಿ ತನಕ ಉಳಿತಾಯ ಆಯಿತು. ಇನ್ನು ಅದ್ರ ಮೇಲೆ ನಾವು ಇನ್ನೊಂದು 1000 ರೂಪಾಯಿ ಹಾಕಿ ಜೋಳ ತಂದ್ಕೊಳೋದು ಅಷ್ಟೇ. ಇಲ್ಲ ಇದ್ರೆ ನಮಗೆ ಭಾರಿ ಎಫೆಕ್ಟ್ ಆಯ್ತಿತ್ತು. ಅಂದರೆ 2000 3000 ಖರ್ಚಾಯ್ತಿತ್ತು.
ಹ್ಮ್
ಅಂದರೆ ಕಳೆದ ವರ್ಷ ತುಂಬ ಕಮ್ಮಿಯಾಗಿ ಅವ್ರು ಕೊಟ್ಟೋದ್ರಿಂದ ನಮ್ಗೆ ಸ್ವಲ್ಪ ಇದನ್ನು ಉಳಿತಾಯನೂ ಆಯಿತು.
ಹ್ಮ್
ಆಮೇಲೆ ಹೊರ್ಗಡೆಯಿಂದ ತರೋದು ಕಮ್ಮಿ ಆಯಿತು. ಇವಾಗ ನವಣ ಕೊಟ್ಟಿದ್ದಾರೆ, ನವಣ ಹಾಕಿದ್ವಿ, ಚೆನ್ನಾಗಿದೆ. ಮತ್ತು ಕೊಟ್ಟಿದ್ದಾರೆ ಸಾಮಾನು ಹಾಕಿದ್ವಿ, ರಾಗಿನೂ ಹಾಕಿದ್ವಿ.
ಹ್ಮ್ ಹ್ಮ್
ಈ ಬಿತ್ತನೆದಿದೆ ಎಲ್ಲ ಅಮೌಂಟು ಸಾಧಾರಣ ಅಂದ್ರೂ 3,000 ರೂಪಾಯಿ ನಮ್ಗೆ ಬೀಜಗಳು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ನಮ್ಗೆ 2 ಎಕರೆಗೆ 3,000 ರೂಪಾಯಿ ಬೀಜ ಕೊಟ್ಟಿದ್ದಾರೆ. 3,000 ರೂಪಾಯಿ ಉಳಿತಾಯ ಆಗಿದೆ ನಮ್ಗೆ. ಅವರು ಈ ಥರ ಮಾಡೋದ್ರಿಂದ ನಮ್ಗೆ ಭಾರಿ ಒಳ್ಳೇದಾಗ್ತಾ ಇದೆ.
ಹ್ಮ್
ಇಲ್ಲಾಂದರೆ 3,000 ರೂಪಾಯಿ ನಾವು ಸಾಲ ಸೋಲ ಮಾಡಿ ಬಿತ್ತನೆ ತಂದು ಹಾಕ್ಬೇಕಾಗ್ತಿತ್ತು.
ಹ್ಮ್
ಅದನ್ನೊಂದು ಉಳಿತಾಯ ಮಾಡಿಕೊಟ್ಟಿದ್ದಾರೆ. ತುಂಬ ತುಂಬ ಅವ್ರಿಗೆ ಧನ್ಯವಾದಗಳು.
ಹ್ಮ್. ಈ ನಮ್ಮ H D Kote ಭಾಗದಲ್ಲಿ ಈ ಸಿರಿಧಾನ್ಯಗಳನ್ನ ಬೆಳೆಯುವಂಥದ್ದು ತುಂಬಾ ಕಡಿಮೆ.
ಕಡಿಮೆ ಹೌದು ಸರ್. ಹಾಂ
ಈಗ ತಾವು ಈ ಸಿರಿಧಾನ್ಯಗಳನ್ನ ಬೆಳೀತಿದ್ರಿಂದ ಇದರ ಅನುಭವ ಹೇಗಿದೆ, ಇದರ ಬೆಲೆ ಆಗಿರ್ಬೋದು, ಇದರ ನಿರೀಕ್ಷೆ ಹೇಗಿದೆ ತಮಗೆ?
ಸರ್, ನಮ್ಮ ಈ ರಾಗಿ ಜೋಳಕ್ಕಿಂತ ಈ ಸಿರಿಧಾನ್ಯ ಅದಕ್ಕೆ ಡಿಮ್ಯಾಂಡು ಇದೆ.
ಹ್ಮ್
ಇತ್ತೀಚೆಗೆ ನಾನು ಕೇಳಿದ ಮಟ್ಟಿಗೆ ನನಗೆ ಈಗ ಇದ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ನಾನೇ ಈಗ ಒಂದು ನೋಡಿ ಒಂದೊಂದು 4 ಲವ್ ಬರ್ಡ್ಸ್ ತಗೊಂಬಂದಿದ್ದೀನಿ. ಈ ಲವ್ ಬರ್ಡ್ಸ್ಗಳಿಗೆ ನಾನು ಮೈಸೂರಿಗೆ ಹೋಗಿ ನವಣೆ ಕೇಳಿದೆ. 1 kg ನವಣೆಗೆ 60 ರೂಪಾಯಿ ಹೇಳಿದ್ರು, ಇನ್ನೊಂದು ಕಡೆ 80 ರೂಪಾಯಿ ಹೇಳಿದ್ರು.
ಹ್ಮ್ ಹ್ಮ್
ನಾವು ಬೆಳೆಯುವಂಥ ರಾಗಿ 30 ರೂಪಾಯಿ. ಪಕ್ಷಿ ನವಣೆಗೆ ಇಷ್ಟು ರೈಟ್ ಇದೆಯಲ್ಲ, ಅದೇ ನವಣೆನ ನಾವು ಬೆಳಿಬೋದಲ್ಲ, ನಮಗೂ ರೈಟ್ ಸಿಗುತ್ತಲ್ಲ ಅನ್ನೋದೊಂದು ಇದರಲ್ಲಿ ನಾನು ಯೋಚನೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಈ ವರ್ಷ ನಮಗೆ ಈ ನಮ್ಮ ಬೈರ್ನಾಯಕರು ಮತ್ತು ಈ ನಾಗೇಶ್ ಸರು ಇವರೆಲ್ಲ ಬಂದು ಈ ಥರ ನವಣೆ ಬೀಜ ಮತ್ತು ಸಾವೆಲ್ಲ ನಾವೇ ಕೊಡ್ತೀವಿ, ನೀವು ಹಾಕಿ ನೋಡಿ ಅಂತ ಹೇಳಿದ್ರು. ನಮ್ಗೆ ಇನ್ನೂ ಖುಷಿ ಆಯಿತು ಅಲ್ಲಿ ರೇಟ್ ಕೇಳಿ. ಹಂಗಾಗಿ ಈ ವರ್ಷ ಹಾಕಿದ್ದೀನಿ, ಮುಂದೆ ನೋಡ್ತೀನಿ ಎಷ್ಟು ಲಾಭ ಇದೆ ಅನ್ನೋದು ನನಗಂತೂ ಗ್ಯಾರಂಟಿ ಇದೆ. ಅಂದರೆ ನಮ್ಮ ಈ ರಾಗಿ ಜೋಳಕ್ಕಿಂತ ಅದಕ್ಕೂ ಒಳ್ಳೆ ರೇಟ್ ಇದೆ ಈಗ. ಎಲ್ಲೂ ಆ ಕಡೆ ಕಮ್ಮಿ ಇರೋದ್ರಿಂದನೋ ಏನೋ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಒಳ್ಳೆ ರೇಟ್ ಇದೆ. ನಾನೇ ಹೋಗಿ ಅಂಗಡೀಲಿ ಕೇಳೋ ಅಷ್ಟರಲ್ಲಿ 60 ರೂಪಾಯಿ 80 ರೂಪಾಯಿ ಹೇಳಿದ್ರಲ್ಲ, ಇದನ್ನೇ ನಾನು ಮುಂದೆ ವರ್ಷ 1 ಎಕರೆ ಹಾಕಬೇಕು ಅನ್ನೋದು ಮನಸ್ಸಿನಲ್ಲಿ ಇದೆ.
ಹ್ಮ್ ಹ್ಮ್.
ನೋಡೋಣ, ಸಿಕ್ಕಿದ್ರೆ ಬೀಜ ಕೊಟ್ಟರೆ ಅವರು ಹಾಕ್ತೀನಿ ನಾನು.
ಜೊತೆಗೆ ಇದನ್ನ ಮನುಷ್ಯರು ಆಹಾರವಾಗಿ ಬಳಸೋದ್ರಿಂದ ಆರೋಗ್ಯನೂ ತುಂಬಾ ಉತ್ತಮವಾಗಿರುತ್ತೆ, ಚೆನ್ನಾಗಿರುತ್ತೆ. ಈಗ ಪ್ರಸ್ತುತ ತಾವು ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ವತಿಯಿಂದ ವಿವಿಧ ರೀತಿಯ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಸಿರಿಧಾನ್ಯಗಳನ್ನ ಪಡ್ಕೊಂಡು ಬಿತ್ತನೆ ಮಾಡಿದ್ದೀರಾ, ಬೇರೆ ಬೇರೆ ಕೃಷಿ ಚಟುವಟಿಕೆ ಸಂಬಂಧಪಟ್ಟಂತ ಉಪಕರಣಗಳನ್ನ ಪಡ್ಕೊಳ್ತಾ ಇದ್ದೀರಾ.
ಹ್ಞೂ ಹೌದು ಸರ್,
ಇದು ತಮ್ಮ ಕೃಷಿ ಜೀವನ ಉತ್ತಮಗೊಳ್ಳೋ ನಿಟ್ಟಿನಲ್ಲಿ ಎಷ್ಟು ಅನುಕೂಲ ಆಗಿದೆ?
ತುಂಬಾ ಅನುಕೂಲ ಆಗಿದೆ. ನಾವು ಜೋಳ ಬೆಳೆಯೋದ್ರಿಂದ ಜೋಳದಲ್ಲಿ ಅಷ್ಟು ನಮಗೇನು ಇದರಲ್ಲಿ ಅನುಕೂಲ ಇದಿರಲಿಲ್ಲ. ಇತ್ತೀಚೆಗೆ ರಾಗಿ ಆದರೆ ನಮಗೆ ಆ ಹುಲ್ಲು ದನಿಕರಿಗೂ ಆಗ್ತದೆ, ರಾಗಿ ನಮ್ಮ ಊಟಕ್ಕೂ ಆಗುತ್ತೆ. ಹುಲ್ಲು ದನಿಕರಿಗಾಗುತ್ತೆ, ರಾಗಿ ಊಟಕ್ಕಾಗುತ್ತೆ. ಈ ಜೋಳ ಅಲ್ಲಿ ಅಂತಂದರೆ ಜೋಳ ಕಟಾವು ಮಾಡಿ ನಾವು ಕಡ್ಡಿ ಸಮೇತ ತರದು ಕೊಟ್ಬಿಟ್ರೆ ಅದ್ರ ಸ್ವಲ್ಪ ಒಟ್ಟು ಸಿಕ್ಕುತ್ತೆ ಅಷ್ಟೇ. ಆ ಕಡ್ಡಿ ನಮ್ಗೆ ಇನ್ನು ಈ ಜಾಗಲ್ಲೇ ಬೆಂಕಿ ಹಾಕ್ಬೇಕು. ಈ ರಾಗಿ ನವಣೆ ಇಂಥ ಪದಾರ್ಥಗಳನ್ನ ಹಾಕಿದ್ರೆ ದನಗಳಿಗೆಲ್ಲ ಮೇವು ಆಗುತ್ತಾ, ಕೊಂಡ್ಕೋಬೇಕು ಅಂತ ಇರೋದಿಲ್ಲ. ಕೆಲವು ನಮಗೆ ಗದ್ದೆಗಳಿಲ್ಲ, ಈಗ ಗದ್ದೆ ಇರೋರಾದರೆ ಹುಲ್ಲು ಗಿಲ್ಲು ಮಡಿಕೋತಾರೆ ಸ್ಟಾಕಾಗಿ. ನಮಗೆಲ್ಲ ಗದ್ದೆ ಇಲ್ಲ, ನಮ್ಮ ಗದ್ದೆ ಇಲ್ಲದ ಕಾರಣಕ್ಕಾಗಿ ಅತಿ ರಾಗಿ, ನವಣೆ ಮತ್ತು ಈ ಶಾಮೆ ಬೆಳೆದ್ರೆ ನಮಗೆ ದನಿಗೂ ಹುಲ್ಲಾಗ್ತದೆ ಮತ್ತು ನಮಗೂ ಒಳ್ಳೆಯ ಇದಾಗುತ್ತೆ ಅಂತ ನಾನು ಬಯಸ್ತೀನಿ ಸರ್.
ಈಗ ತಾವು ಕಳೆದ ಒಂದು 20 ವರ್ಷಗಳಿಂದ ಈ ರೀತಿಯ ಮಿಶ್ರ ಬೆಳೆಗಳನ್ನ ಬೆಳೀತಾ ಬರ್ತಾ ಇದ್ದೀರಾ, ಪ್ರಸ್ತುತವಾಗಿ ವಿವಿಧ ರೀತಿಯ ಧಾನ್ಯಗಳನ್ನ ಬೆಳೀತಾ ಇದ್ದೀರಲ್ಲ, ಈ ಬೆಳೆದಂಥ ಬೆಳೆಗಳನ್ನ ಮಾರಾಟ ಮಾಡಲಿಕ್ಕೆ ಮಾರುಕಟ್ಟೆ ವ್ಯವಸ್ಥೆ ಹೇಗೆ ಮಾಡ್ಕೊಂಡಿದ್ದೀರಾ, ಯಾವ ರೀತಿ ಮಾರಾಟ ಮಾಡ್ತಾ ಇದ್ದೀರಾ ತಮ್ಮ ಬೆಳೆಗಳನ್ನ?
ನಾನು ಅದು ನಿಜವಾಗಿ ಹೇಳ್ಬೇಕಂದ್ರೆ ಸರ್, ನೀವು ಕೇಳಿದ್ದು ಭಾರಿ ಒಳ್ಳೇದಾಯಿತು. ನಿಜವಾಗಿ ಹೇಳ್ಬೇಕು ಅಂತಂದ್ರೆ ನಾವು ಬೆಳೆಯೋದು ಅಷ್ಟೇ ಗೊತ್ತಿದ್ದು ನಮಗೆ, ನಾವು ಮಾರೋದೇ ಗೊತ್ತಿಲ್ಲ ಸರ್ ನಮ್ಗೆ ನಿಜವಾಗಿ. ಯಾನ್ ಪಶು ತಗೊಂಡು ಹೋಗ್ತೀವಿ, ಆ ದಳ್ಳಾಳಿಗಳಿಗೆ ಕೇಳಿದ್ರೆ ಇಟ್ಟು ಕೊಟ್ಬಿಟ್ಟು ಬರ್ತೀವಿ. ಇಷ್ಟುವರೆಗೂ ಅದೇ ನಡೀತಾ ಇರುತ್ತೆ ಸರ್. ರೈತನಿಗೆ ಇಷ್ಟು ರೈಟ್ ಇದೆ ಅನ್ನೋದನ್ನೇ ನಮ್ಮ ಈ H D Kote ತಾಲೂಕಿನಲ್ಲಿ ಗೊತ್ತಿಲ್ಲ. ಇಲ್ಲಿ ಬೆಳೆದದನ್ನು ನಾವು ಯಾನ್ ಪಶು ತಗೊಂಡು ಹೋಗ್ತೀವಿ, ಅವು ಏನು ರೇಟ್ ಕೇಳ್ತಾರೆ ಅಷ್ಟು ಕೊಟ್ಬಿಟ್ಟು ಬರ್ತೀವಿ. ಅದು ರೇಟು ಗೊತ್ತಿಲ್ಲ, ಗೀಟು ಗೊತ್ತಿಲ್ಲ. ಇಲ್ಲಾಂದರೆ ಸರ್ ಅದು ಮಡಿಕೊಂಡ್ರೆ ಒಂದು ಮೆಣಸಿನ್ಕಾಯಿ ಆಗಲಿ ಮತ್ತು ಇನ್ನೊಂದು ಆಗಲಿ ತರಕಾರಿ ಆಗಲಿ ಸ್ವಲ್ಪ ಹಾಕೊಂಡಿರ್ತೀವಿ. ಅದ್ರ ರೇಟ್ ಗೊತ್ತಿದ್ದಾನೆ ಅವ್ರು ಹೇಳ್ರಿ ಏನು ರೇಟಿಗೆ ಕೇಳ್ತಾರೆ ಆ ರೇಟಿಗೆ ಕೊಟ್ಬಿಟ್ಟು ಬರ್ತೀವಿ. ಅದು ಜಾಸ್ತಿ ಜನ ಮಡಿಕೊಳಕ್ಕೆ ಹೋಗಲ್ಲ. ಅದ್ರ ಬಗ್ಗೆ ನಮಗೆ ಇನ್ನೂ ಸರಿ ಮಾಹಿತಿ ಸಿಕ್ಕಿಲ್ಲ ಸರ್. ಸಿಕ್ಕಿದ್ರೆ ಭಾರಿ ತುಂಬ ಒಳ್ಳೇದು.
ಈಗ ಬೆಳೆದ ಹೆಂಗ್ ಮಾರಾಟ ಮಾಡ್ತಾ ಇದ್ರಿ ಅಂತ,
ಮಾರಾಟ ಮಾಡೋದಂದರೆ ಹೊತ್ಕೊಂಡು ಹೋಗ್ತೀವಿ ಸರ್, ಇಲ್ಲ ಆಟೋ ಮಾಡ್ಕೊಂಡು ಹೋಗ್ತೀವಿ, ಇಲ್ಲಾಂದರೆ ಒಂದು ಗಾಡಿ ತಗೊಂಡು ಹೋಗ್ತೀವಿ, ಯಾನ್ ಪೋಸ್ಟ್ ಹೋಗ್ತೀವಿ.
ಎಲ್ಲಿ ಮಾರ್ತೀರಾ?
ಇಲ್ಲ ಅಂತರಂತ ತಗೋತಾರ ಅಂತ ಹೇಳಿದ್ರೆ ಅಂತರಂತ ಕೊಟ್ಬಿಡ್ತೀವಿ, ಇಲ್ಲಾಂದರೆ ಯಾನ್ ಪೋಸ್ಟಲ್ಲಿ ತಗೋತಾರ ಅಂದರೆ ಯಾನ್ ಪೋಸ್ಟಿಗೆ ಕೊಟ್ಬಿಡ್ತೀವಿ. ಇನ್ನು ನಮಗೆ ಬೇರೆ ಥರದಲ್ಲಿ ಯಾವುದೂ ಇದಿಲ್ಲ. ಮೊದಲೆಲ್ಲ ಇದು ಚೆಲ್ಮಲ್ಗೆ ಮತ್ತು ಹತ್ತಿ ಹಾಕ್ತಿದ್ದಾಗ ಯಾನ್ ಪೋಸ್ಟಲ್ಲಿ ಇದಿದೆಯಲ್ಲ ಸರ್, ಯಾವುದು ಅಲ್ಲಿ ಎಮ್ಮೆ ಅಲ್ಲಿಗೆ ತಗೊಂಡು ಹೋಗ್ತಾಯಿದ್ರು.
APMC.
ಅದು ಕರೆಕ್ಟಾಗಿ ಅದು ಕಾರ್ಡು ಗೀರ್ಡು ಏನೂ ಕೊಡಲಿಲ್ಲ, ಅವ್ರದ್ದು ರೇಟು ಹಂಗೆ ಹಿಂಗೆ ಆಯ್ತಾ ಬಂತು. ನಾನು ನಿಲ್ಲಿಸ್ಬಿಟ್ಟು ಈಗ ಎಲ್ಲಿ ಸಿಗುತ್ತೋ ಅಲ್ಲಿ ನಾವು ಈಗ ಲೋಕಲಾಗಿ ಕೊಟ್ಬಿಡ್ತೀವಿ ಸರ್. ನಾವು ಯಾವುದು ಮಾರ್ಕೆಟ್ ಗೀರ್ಕೆಟ್ಗೆ ಇಷ್ಟು ಹೋಗಿಲ್ಲ, ಮಾರ್ಕೆಟ್ ರೇಟ್ಗೂ ಅದು ನಮ್ಗೆ ಗೊತ್ತೇ ಇಲ್ಲ.
ಈಗ ಪ್ರಸ್ತುತವಾಗಿ ತಾವು ಸಿರಿಧಾನ್ಯಗಳನ್ನ ಬೆಳೆದ್ರಿಂದ ಅದಕ್ಕೆ ಬೇಡಿಕೆನೂ ಇದೆ, ಉತ್ತಮವಾದ ಬೆಲೆನೂ ಕೂಡ ತಮಗೆ ಸಿಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ದೀರಾ.
ಹ್ಞೂ, ನಿರೀಕ್ಷೆಯಲ್ಲಿದ್ದೀವಿ ಸರ್.
ಹಾಗಿದ್ರೆ ಪುಷ್ಪರಾಜ್ ಅವರೇ, ತಾವು ಪ್ರಸ್ತುತವಾಗಿಯೂ ಸಹ ಸಾವಯವ ಕೃಷಿ ಪದ್ಧತಿಯನ್ನು ಅನುಸರಿಸ್ತಾ ವಿವಿಧ ರೀತಿಯ ಬೆಳೆಗಳನ್ನ ಬೆಳೀತಾ ಇರೋದ್ರಿಂದ ಈ ಕೃಷಿ ಜೀವನದಲ್ಲಿ ತಮ್ಮ ವೈಯಕ್ತಿಕ ಆದಾಯದ ಸ್ಥಿತಿಗತಿ ಆಗಿರ್ಬೋದು, ಆರ್ಥಿಕ ಬೆಳವಣಿಗೆ ಆಗಿರ್ಬೋದು, ಬಹಳಷ್ಟು ಮಟ್ಟಿಗೆ ಸುಧಾರಿಸಿದೆಯಾ ಪ್ರಸ್ತುತವಾಗಿ?
ಹ್ಞೂ, ಸುಧಾರಿಸಿದ್ದೀವಿ ಸರ್. ಮೊದಲು ಅಂದರೆ ನಾವು ಭಾರಿ ಕಷ್ಟಪಡ್ತಾಯಿದ್ವು ಜಮೀನಿನಲ್ಲಿ. ಅಂತಂದರೆ ಈಗ ನಾವು ಬೆಳೆದದನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟು ಮಡಿಕೊಂಡು ನಮ್ಮ ಮನೆಯಲ್ಲಿ ಅದನ್ನು ನಮ್ಮ ಊಟಕ್ಕೆ ಎಷ್ಟು ಬೇಕು ಇಷ್ಟು ಇಷ್ಟು ದಿನಕ್ಕೆ ಅಷ್ಟು ಮಡಿಕೊಂಡು ನಾವು ಇದು ಮಾಡ್ತಾಯಿದ್ದೀವಿ. ಬೇರೆದನ್ನು ಎಕ್ಸ್ಟ್ರಾ ಇದ್ದದನ್ನು ಕೊಟ್ಕೊಳ್ತಾಯಿದ್ದೀವಿ. ಮೊದಲು ಆ ರೀತಿ ಇರಲಿಲ್ಲ. ಮೊದಲು ಎಲ್ಲನೂ ಇದು ಮಾಡಿದ್ರು ಸಹ ನಮಗೆ ಒಂದೊಂದು ಟೈಮ್ನಲ್ಲಿ ಊಟಕ್ಕೆ ಭಾರಿ ತೊಂದರೆ ಹೋಗ್ತಿತ್ತು. ಮನೇಲಿ ಭಾರಿ ಹಿಂಸೆ, ಮಕ್ಕಳು ನಾವು ಈಗ ಒಂದು 10 ವರ್ಷದಿಂದ ಹಿಂದೆ ಮಕ್ಕಳಿಗೆಲ್ಲ ಖರ್ಚು, ನಮ್ಮ ಖರ್ಚೆಲ್ಲ ನೋಡಬೇಕು ಅಂದರೆ ತುಂಬ ಕಷ್ಟ. ಯಾಕಂದರೆ ಬಂದದನ್ನು ಒಂದೇ ಸಲ ಮಾರ್ಬಿಡ್ತಿದ್ದೋ, ಮಾರ್ಬಿಟ್ರೆ ಇನ್ನು ತಿನ್ನೋಕ್ಕೆ ಮಡಿಕೊಳ್ತಿಲ್ಲ, ಎಷ್ಟು ಬರ್ತದೆ ಅಷ್ಟು ಕೊಟ್ಬಿಡ್ತಿದ್ದೋ. ಈಗ ಆ ರೀತಿ ಇಲ್ಲ. ಇದನ್ನು ನಾವು ಬೆಳಿತೀವಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಮಡಿಕೋತೀವಿ, ಬಾಕಿ ಅದನ್ನು ಮಾರ್ಕೊಳ್ತೀವಿ ಸರ್.
ಹ್ಮ್.
ಅದರಲ್ಲಿ ತುಂಬ ನಮ್ಗೆ ಸುಧಾರಣೆ ಆಗಿದೆ.
ಸುಧಾರಣೆ. ಬಹಳ ಸಂತೋಷ. ಸಾಕಷ್ಟು ವಿಚಾರಗಳನ್ನ ತಮ್ಮ ಕೃಷಿ ಅನುಭವವನ್ನ ನಮ್ಮ ಜೊತೆ ಹಂಚ್ಕೊಳ್ತಾ ಬಂದ್ರಿ. ಪ್ರಸ್ತುತವಾಗಿ ನೋಡ್ತು ಅಂದ್ರೆ ಪುಷ್ಪರಾಜ್ ಅವರೇ, ಕಡಿಮೆ ಭೂ ಪ್ರದೇಶ ಹೊಂದಿರುವಂತ ರೈತರ ಮನಸ್ಥಿತಿ ಹೇಗಿರ್ತಂದ್ರೆ, ನನ್ನ ಹತ್ರ ತುಂಬಾ ಕಡಿಮೆ ಜಾಗ ಇದೆ, ಇದ್ರಲ್ಲಿ ನಾನು ಏನ್ ಬೆಳೆಯಕ್ಕಾಯ್ತದೆ, ನನ್ಗೇನು ಬೆಳೆಯಕ್ಕಾಗಲ್ಲ ಅಂದ್ಬಿಟ್ಟು ಈ ಬೇರೆ ಈ ಶುಂಠಿ ಬೆಳೆಯಕ್ಕೆ ಅಂತ ಬಂದಂತ ಅಥವಾ ಬಾಳೆ ಬೆಳೆಯಕ್ಕೆ ಬಂದಂತ ಕೇರಳ ರೈತರಿಗೆ ಕೊಟ್ಬಿಡ್ತಾರೆ ಜಮೀನನ್ನ.
ಹೌದೌದು ಹೌದು ಹೌದು ಸರ್. ಎಷ್ಟು ಜನ
ಅವರು ಬೆಳೆಯೋದ್ರಲ್ಲಿ ಒಂದು ವರ್ಷದಲ್ಲಿ ಬೆಳೆದಂತ ಬೆಳೆಗಳನ್ನ ಬೆಳ್ಕೊಂಡು ಭೂಮಿಯನ್ನ ಬರಡು ಮಾಡಿ ಹೊಂಟೋಗ್ಬಿಡ್ತಾರೆ. ಅಂತ ರೈತರುಗಳಿಗೆ ತಮ್ಮ ಅನುಭವದ ಪ್ರಕಾರ ತಮ್ಮ ಜಮೀನಲ್ಲಿ ಉತ್ತಮವಾದ ಬೆಳೆಯನ್ನ ಬೆಳಿಬೇಕು, ಒಂದು ಉತ್ತಮವಾದ ಕೃಷಿ ಚಟುವಟಿಕೆಯನ್ನ ಮಾಡ್ಬೇಕು, ಅದು ಕಡಿಮೆ ಜಾಗದಲ್ಲಿ ಅಂತ ಇರುವಂತ ರೈತರಿಗೆ ತಮ್ಮ ಅನುಭವದ ಪ್ರಕಾರ ತಾವೇನ್ ಸಲಹೆ ಕೊಡಕ್ಕೆ ಇಷ್ಟಪಡ್ತೀರಾ?
ಸರ್, ನಾವು ಅವರು ಒಂದು ವರ್ಷದ ಮಟ್ಟಕ್ಕೆ ಅವರು ನಮ್ಮನ್ನು ಕೊಂಡ್ಕೊಂಬಿಟ್ಟಂಗೆ ಆಗಿರುತ್ತೆ. ಅದು ಜಮೀನು ನಮ್ಮ ಜಮೀನನ್ನ ಕೊಂಡ್ಕೊಂಡಿರ್ತಾರೆ. ಅವ್ರು ಏನು ಮಾಡ್ತಾರೆ ಅಂತಂದರೆ, ಈಗ ನಾನು ನಮ್ಮ ನೋಡಿದ ಮಟ್ಟಿಗೆ, ನಮ್ಮ ಅನುಭವ ಇದರಲ್ಲಿ ಮಟ್ಟಿಗೆ, ನಮ್ಮಂಥ ಕಮ್ಮಿ ಇರೋಂಥ ಜಮೀನಿನವರಾಗಲಿ, ಅಲ್ಲಿ ಹೆಚ್ಚು ಇರೋಂಥ ಕಮ್ಮಿ ಜಮೀನವರೇ ಆಗಲಿ, ನಮ್ಮ ಜನಾಂಗದಲ್ಲೇ ಅಂತಲ್ಲ, ನಮ್ಮ ನಮ್ಮ H D Kote ತಾಲೂಕಿನವ್ರಿಗೆ ನಾನು ಹೇಳೋಕೆ ಇಷ್ಟಪಡ್ತೀನಿ. ಅವರು ಕೊಟ್ಟರೆ ನಾವು ಒಂದು ವರ್ಷ ಕೊಟ್ಟರೆ ಅದು ಒಂದು 6 ವರ್ಷ 7 ವರ್ಷ ಬೇಕಾಗುತ್ತೆ ಸರ್. ಅದನ್ನು ನಮ್ಮ ಮತ್ತೆ ನಾವು ಆ ಮಣ್ಣನ್ನು ಸುಧಾರಿಸ್ಬೇಕು ಅಂತಂತಂದರೆ ಅವರು ಒಂದೇ ಸಲ ಎಲ್ಲನೂ ಬಸ್ಕೊಂಡು ಹೋಗ್ಬಿಟ್ಟಿರ್ತಾರೆ, ಮಣ್ಣಿನ ರಸಾಂಶ ಎಲ್ಲನೂ ತೆಗೆದು ಬಸ್ಕೊಂಡು ಹೋಗ್ಬಿಟ್ಟಿರ್ತಾರೆ.
ಹೌದು.
ಆ ಕಾರಣದಿಂದ ಅವರು ಕೊಡೋದಕ್ಕಿಂತ ಕಷ್ಟಪಟ್ಟು ನಾವೇ ಅದನ್ನು ಅದು ಎಷ್ಟು ನಮ್ಮ ಕೈಲಿ ಎಷ್ಟಾಗುತ್ತೆ, ಅವರು ಹಾಕೋ ಗೊಬ್ಬರಗಳು, ಔಷಧಿಗಳು, ಮೆಡಿಸನ್ಗಳು ಸಾಧಾರಣ ಅಂತಂದರು ನಾನು ಒಬ್ಬರ ಹತ್ರ ಕೇಳ್ಪಟ್ಟೆ, ಒಂದು 5 ವರ್ಷ ತನಕ ಅದ್ರದ್ದು ಪವರ್ ಹೋಗೋದಿಲ್ವಂತೆ ಸರ್. ಜಮೀನಲ್ಲಿ ಸುಸ್ತಾಗಿ ಬೆಂಡಾದಾಗ್ಬಿಡುತ್ತೆ ಮಣ್ಣೆಲ್ಲ. ಆ ಕಾರಣದಿಂದ ಅವರು ಕೊಡೋದೇ ಬೇಡಿ, ರೈತರಿಗೆ ಕೊಡಿ. ನಿಮ್ಮ ಕೈಲಿ ನಾವು ಸ್ವಲ್ಪ ಅದ ಮಾಡೋಕ್ಕಾಗಲ್ಲ ಅಂತಂದರೆ ಇಲ್ಲಿನ ಏನು ನಮ್ಮ ಈ ರೈತರು, ನಮ್ಮ ಕರ್ನಾಟಕದ ರೈತರು ಈಗ ಎಷ್ಟು ನಡೀತದೆ ಅಷ್ಟು ಕೊಡಲಿ, ಅಷ್ಟಿಗೆ ಕೊಡಿ. ಅಂದರೆ ಕೇರಳದವ್ರಿಗೆ, ಬೇರೆಯವ್ರಿಗೆ ಈ ಬಾಳೆ, ಶುಂಠಿ, ಅರಿಶಿನ ಇಂಥವರೆಲ್ಲ ಕೇಳ್ಕೊಬರ್ತಾರಲ್ಲ, ಅವ್ರಿಗೆ ಮಾತ್ರ ದಯವಿಟ್ಟು ಕೊಡಬೇಡಿ ಅಂತ ನಾನು ಅದರಲ್ಲಿ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಸರ್.
ಬಹಳ ಸಂತೋಷ ಪುಷ್ಪರಾಜ್ ಅವರೇ, ಇಷ್ಟೊತ್ತು ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಕಳೆದ 20 ವರ್ಷಗಳಿಂದ ಮಾಡ್ತಾ ಬರ್ತಿರುವಂತಹ ಚಟುವಟಿಕೆ ಕುರಿತಾಗಿರ್ಬೋದು, ತಾವು ಬೆಳೀತಾ ಬರ್ತಿರುವಂತಹ ವಿವಿಧ ರೀತಿಯ ಆಹಾರ ಪದಾರ್ಥಗಳಾಗಿರ್ಬೋದು, ಧಾನ್ಯಗಳಾಗಿರ್ಬೋದು, ಹಾಗೇನೆ ಪ್ರಸ್ತುತವಾಗಿ ಯಾವ ರೀತಿಯಾದಂತಹ ಸಿರಿಧಾನ್ಯಗಳನ್ನ ತಾವು ತಮ್ಮ ಜಮೀನಿನಲ್ಲಿ ಬಿತ್ತನೆ ಮಾಡಿದ್ದೀರಾ, ಈ ಬೆಳೆದಂತಹ ಬೆಳೆಗಳನ್ನ ತಾವು ಯಾವ ರೀತಿ ನಿರ್ವಹಣೆ ಮಾಡ್ತಾ ಒಂದು ಮಾರುಕಟ್ಟೆ ವ್ಯವಸ್ಥೆಯಲ್ಲಿ ಮಾರಾಟ ಮಾಡ್ತಾ ತಮ್ಮ ಕೃಷಿನಲ್ಲಿ ಆದಾಯವನ್ನ ಗಳಿಸ್ತಾ ಬರ್ತಾ ಇದ್ದೀರಾ. ಜೊತೆಗೆ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆ ಕಡೆಯಿಂದ ತಮಗೆ ಈ ರೀತಿಯ ಸಿರಿಧಾನ್ಯಗಳ ಬಿತ್ತನೆಯ ಬೀಜಗಳನ್ನ ನೀಡೋದ್ರಿಂದ ಆಗಿರ್ಬೋದು, ವಿವಿಧ ರೀತಿಯ ಕೃಷಿ ಉಪಕರಣಗಳಿಂದ ತಮಗೆ ನೀಡ್ತಿರೋದ್ರಿಂದ ಎಷ್ಟೆಲ್ಲ ಕೃಷಿ ಚಟುವಟಿಕೆಗಳಲ್ಲಿ ಒಂದು ಸುಧಾರಣೆ ಕಂಡು ಒಂದು ಉತ್ತಮವಾದ ಇಳುವರಿಯನ್ನು ತಾವು ಪಡೀಲಿಕ್ಕೆ ಒಂದು ಸಹಕಾರಿ ಆಗ್ತಿದೆ ಅನ್ನೋದು ಕುರಿತು, ಹಾಗೇನೆ ಕಡಿಮೆ ಭೂಪ್ರದೇಶದಲ್ಲಿ ಉತ್ತಮವಾದ ಒಂದು ಕೃಷಿ ಚಟುವಟಿಕೆಯನ್ನ ಮಾಡಲಿಕ್ಕೆ ಏನೆಲ್ಲ ಕ್ರಮಗಳನ್ನ ರೈತರು ಅನುಸರಿಸಬೇಕು ಅನ್ನೋ ಕುರಿತು ತುಂಬಾ ಉಪಯುಕ್ತ ಮಾಹಿತಿಯನ್ನ ತಮ್ಮ ಅನುಭವದೊಂದಿಗೆ ನಮಗೆ ಹಾಗೂ ನಮ್ಮ ಕೇಳುಗರಿಗೆ ತಮ್ಮ ಮಾಹಿತಿಯನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಪುಷ್ಪರಾಜ್ ಅವರೇ.
Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ಅಂಕನಾಥಪುರ ಹಾಡಿಯ ಸಮಗ್ರ ಕೃಷಿಕರಾದಂತಹ ಶ್ರೀಯುತ ಪುಷ್ಪರಾಜುರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ ರೈತಧ್ವನಿ ಕಾರ್ಯಕ್ರಮ. ಮತ್ತೆ ಮತ್ತೊಂದು ರೈತಧ್ವನಿ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಉತ್ತಮ ಕೃಷಿಕರ ಅನುಭವದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ,
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಬುಧವಾರ ಸಂಜೆ 6:50ಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.